ಬಡಗುತಿಟ್ಟಿನ ಖ್ಯಾತ ಮೇಳವೊಂದರ ಕಲಾವಿದ ಸಹ ಕಲಾವಿದನಿಗೆ ಹಲ್ಲೆ ನಡೆಸಿದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವೇಷದ ವಿಚಾರವಾಗಿ ಇಬ್ಬರ ಮಧ್ಯೆ ವಾಗ್ವಾದ ನಡೆದಿತ್ತು. ತದಾದ ಬಳಿಕ ಹಿರಿಯ ಕಲಾವಿದ ತನ್ನ ಸಹ ಕಲಾವಿದನಿಗೆ ಹಲ್ಲೆ ನಡೆಸಿರುವ ವಿಡಿಯೋ ಇದೀಗ ವೈರಲ್ ಆಗಿದೆ. ಸಾರ್ವಜನಿಕ ವಲಯದಲ್ಲಿ ಪ್ರತಿಯೊಂದು ಮೇಳಕ್ಕೂ ಮ್ಯಾನೇಜರ್ ಅಂತ ಇರ್ತಾರೆ, ಯಜಮಾನರು ಇರ್ತಾರೆ, ಅದನ್ನು ಕೇಳೋದಕ್ಕೆ ಅವರು ಇರ್ತಾರೆ. ಈ ಕಲಾವಿದ ಯಾಕೆ ಈ ರೀತಿಯಾಗಿ ಹಲ್ಲೆ ಮಾಡಿದ್ದಾನೆ ಎನ್ನುವ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳಿದ್ದಾರೆ. ಜೊತೆಗೆ ಇತ್ತೀಚೆಗಷ್ಟೇ ದೇವಿ ಪಾತ್ರಧಾರಿ ಉಯ್ಯಾಲೆಯನ್ನು ತೂಗ್ತಾ ಉಯ್ಯಾಲೆ ತುಂಡಾಗಿ ಬಿದ್ದಿದ್ದು, ಇಂತಹ ಅನೇಕ ಪ್ರಸಂಗಗಳು ಯಕ್ಷಗಾನದಲ್ಲಿ ನಡೆಯುತ್ತಿರುವುದು ಕಲಾಭಿಮಾನಿಗಳಲ್ಲಿ ಬೇಸರ ತಂದಿದೆ. ಆಟ ಮುಗಿದ ಬಳಿಕ ವೇಷದ ವಿಚಾರವಾಗಿ ಕಿರಿಯ ಕಲಾವಿದನಲ್ಲಿ ಆ ಕಲಾವಿದ ಪ್ರಶ್ನಿಸಿದ್ದಾನೆ. ಈ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಆತನ ಮೇಲೆ ಹಲ್ಲೆ ನಡೆಸಿರುವಂತಹ ದೃಶ್ಯಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಕಲಾಭಿಮಾನಿಗಳು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.